ಈ ಥರ ಮೀನು ಫ್ರೈ ಮಾಡಿ ಕೊಡಿರಿ ನಿಮ್ಮ ಮನೆಯವರಿಗೆ, ತುಂಬಾ ಇಷ್ಟ ಆಗುತ್ತೆ. ಆಹಾ, 10 ಸತಿ ಹೇಳ್ಬೋದು ಇದೇ ಥರ ಮಾಡು, ಇದೇ ಥರ ಮಾಡು ಅಂತ. ಯಾವುದು ಮೀನು ಆಗುತ್ತೆ.
ಅಸ್ಸಲಾಮ್ ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನನ್ನ ಹಸ್ಬೆಂಡ್ ಮಲ್ಪೆಗೆ ಹೋಗಿದ್ರು. ಅಲ್ಲಿ ನನ್ನ ಕಸಿನ್ ಬ್ರದರ್ ಮೀನು ಫ್ರೆಶ್ ಯಾವುದು ಅಂತ ಹೇಳಿ ನನ್ನ ಹಸ್ಬೆಂಡಿಗೆ ತೆಗೆದು ಕೊಟ್ಟಿದ್ದಾನೆ. ಸೊ ಅವನಿಗೆಲ್ಲ ಒಳ್ಳೆಯದು ಮಾಡಲಿ. ಸೊ ನೋಡಿ, ಇದು ಫಿಶ್ ಇತ್ತು. ಸೊ ಇದು ನಾನು ಎರಡು ತಗೊಂಡು ಬಂದಿದ್ರು ನನ್ನ ಹಸ್ಬೆಂಡು. ಒಂದು ನನ್ನ ಅಮ್ಮನ ಮನೆಗೆ ಕಳಿಸ್ಕೊಟ್ಟು, ತುಂಬ ದೊಡ್ಡ ಇತ್ತು. ಸೊ ನಾನು ಇದನ್ನು ಒಂದು ಚಾಂದಿನಿ ಫಿಶ್ ಅಂತ ಹೇಳ್ತಾರೆ. ಸೊ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟ ಈ ಫಿಶ್. ಸೊ ನಾನು ಈ ಥರದನ್ನು ಕಟ್ ಮಾಡಿದ್ದೇನೆ. ತುಂಬ ದೊಡ್ಡದಿತ್ತು, ಕಟ್ ಮಾಡಲಿಕ್ಕೆ ಕರೆಕ್ಟ್ ನನಗೆ ಆಗಲಿಲ್ಲ. ಆದ್ರೂ ನಾನು ಹೇಗೆ ಮಾಡಿ ಕಟ್ ಮಾಡಿದೆ. ಯಾವ ಮೀನು ಆಗ್ಬೋದು ಈ ಥರ ಫ್ರೈ ಮಾಡಿ ನೋಡಿ. ಸ್ವಲ್ಪ ಕರಿಬೇವು ಸೊಪ್ಪು, ಅರ್ಧ ಚಮಚದಷ್ಟು ಗರಂ ಮಸಾಲೆ ಹುಡಿ, 2 ಚಮಚದಷ್ಟು ಕಾರ್ನ್ಫ್ಲವರ್ ಹುಡಿ, 1 ಚಮಚದಷ್ಟು ಅಕ್ಕಿ ಹುಡಿ, ಮತ್ತು ಖಾರ ಬೇಕಷ್ಟು ಮೆಣಸಿನ ಹುಡಿ, ಅರ್ಧ ಅರ್ಧ ಚಮಚ ಜೀರಿಗೆ ಹುಡಿ, ಕೊತ್ತಂಬರಿ ಹುಡಿ, ಅರಸಿನ ಹುಡಿ, ಮತ್ತು ರುಚಿಗೆ ಬೇಕಷ್ಟು ಉಪ್ಪು. ಆಮೇಲೆ ನಾನು 1 ಚಮಚದಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಸೊ ಆಮೇಲೆ ನಾನು ಹಾಕ್ತಿದ್ದೇನೆ ವೆನಿಗರ್ ಹಾಕ್ತಿದ್ದೇನೆ. ವೆನಿಗರ್ ಬದಲು ಹುಳಿ ರಸ, ಲಿಂಬೆ ರಸ ಯಾವುದು ಬೇಕಾದರೂ ಯೂಸ್ ಮಾಡ್ಬೋದು. ಒಳ್ಳೆಯಿಂದ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಈ ಟೈಮಲ್ಲಿ ನೋಡಿ, ಇಷ್ಟು ದಪ್ಪ ಇದ್ದರೆ ಸಾಕು. ಈ ಟೈಮಲ್ಲಿ ಹುಳಿ ಖಾರ ಕರೆಕ್ಟ್ ಇದೆ ಅಂತ ನೋಡಿಕೊಂಡು ಮೀನಿಗೆಲ್ಲ ಹಚ್ಕೊಳ್ಳಿ. ಇಲ್ಲ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ ಕಡಿಮೆ ಇದ್ದರೆ. ನೋಡಿ, ಈ ಥರ ಎಲ್ಲ ಮೀನಿಗೆಲ್ಲ ಒಳ್ಳೆಯಿಂದ ಹಚ್ಕೊಳ್ಳಿ. 1 ಗಂಟೆ ಬಿಟ್ಟು ಫ್ರಿಜ್ಜಲ್ಲಿ ಇಡಿ. ಫ್ರಿಜ್ಜೆಲ್ಲ ಕೆಳಗಡೆ ಇಡಿ, ಹೊರಗಡೆ ಇಡಲಿಕ್ಕೆ ಹೋಗಬೇಡಿ, ಆವಾಗ ನೀರು ಬಿಡುತ್ತೆ. ಸೊ ಫ್ರಿಜ್ಜಲ್ಲಿ ಇಡಿ 1 ಗಂಟೆ ತನಕ. ಆಮೇಲೆ ಮೀನು ಫ್ರೈ ಮಾಡಬೇಕು. ಒಳ್ಳೆಯಿಂದ ಮಸಾಲ ಹಚ್ಕೊಳ್ಳಿ. ಹುಳಿ ಖಾರ ಎಲ್ಲ ಪರ್ಫೆಕ್ಟ್ ಆಗಿರಬೇಕು. ತುಂಬ ಟೇಸ್ಟಿ ಆಗುತ್ತೆ. ನೋಡಿ, 1 ಗಂಟೆ ಬಿಟ್ಟು ನಾನು ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡುವಾಗ ನಾವು ಫಸ್ಟು ತೆಂಗಿನ ಎಣ್ಣೆ ಯೂಸ್ ಮಾಡಬೇಕು. ತೆಂಗಿನ ಎಣ್ಣೆ ಒಳ್ಳೆ ಬಿಸಿಯಾದ ನಂತರ ಫ್ರೈಗೆ ಹಾಕಿ ಗ್ಯಾಸನ್ನು ಫಾಸ್ಟ್ ಇಟ್ಕೊಳ್ಳಿ. ನೋಡಿ, ತುಂಬಾ ಟೇಸ್ಟಿ ಆಗುತ್ತೆ. ಹೊರಗಡೆ ತುಂಬ ರೋಸ್ಟಾಗಿ, ಒಳಗಡೆ ತುಂಬ ಸ್ಮೂತಾಗಿ ತುಂಬ ಟೇಸ್ಟಿ ಆಗುತ್ತೆ ಮೀನು ಫ್ರೈ. ಎಷ್ಟು ಮೀನು ಸ್ಮೂತ್ ಇರಲಿ, ಈ ಥರ ಮಾಡಿದ್ದು ಒಡೆದು ಹೋಗಲ್ಲ, ತುಂಬ ಖಡಕ್ಕಾಗಿ ಬರುತ್ತೆ. ಹೋಟೆಲಲ್ಲಿ ಯಾವ ಥರ ನಿಮಗೆ ಕೊಡ್ತಾರೆ ಮೀನು ಫ್ರೈ, ಆ ಥರ ಬರುತ್ತೆ. ನೋಡಿ, ಈ ಥರ ತಿರುಗಿಸಿ. ಅದು ಎಣ್ಣೆನೂ ಜಾಸ್ತಿ ಬೇಕಂತ ಇಲ್ಲ, ತುಂಬಾ ಕಡಿಮೆ ಎಣ್ಣೆಯಲ್ಲಿ ಹಾಕ್ತದೆ. ನೋಡಿ, ತಿರುಗಿಸಿದ ನಾನು ಈಗ ಗ್ಯಾಸನ್ನು ಸ್ಲೋ ಇಡ್ತಾ ಇದ್ದೇನೆ. ಈ ನಂತರ ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿ ಹಾಕಿ. ವಾವ್, ಒಂದು ಸತಿ ಟ್ರೈ ಮಾಡಿ, ನಿಮ್ಮ ಮನೆಯವರಿಗೆ ನಿಮ್ಮ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಆಮೇಲೆ ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಥರ ಆಗಿದೆ ಅಂತ. ಯಾವುದು ಮೀನು ಆಗ್ಬೋದು, ದೊಡ್ಡ ಮೀನೇ ಬೇಕಂತ ಇಲ್ಲ, ಸೊ ಒಂದು ಸತಿ ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಮುಖಾಂತರ ತಿಳಿಸಿ, ತುಂಬಾ ಒಳ್ಳೆಯದಾಗುತ್ತೆ. ನೋಡಿ, ಈಗ ಗ್ಯಾಸನ್ನು ಸ್ಲೋ ಇಟ್ಟಿದ್ದೇನೆ. ಮತ್ತು ನಾವು ತೆಗೆಯೋ ಟೈಮಲ್ಲಿ ಸ್ವಲ್ಪ ಗ್ಯಾಸನ್ನು ಫಾಸ್ಟ್ ಹಾಕಿ ಮಾಡಬೇಕು, ಆಮೇಲೆ ತೆಗೆದ್ರೆ ಆಯಿತು. ನೋಡಿ, ಯಾವ ಥರ ಬಂದಿದೆ ಅಂತ ನೋಡಲಿಕ್ಕೆ ಎಷ್ಟು ಚೆಂದ ಇದೆ, ತಿನ್ನಲಿಕ್ಕೆ ಅದು ತುಂಬಾ ರುಚಿಯಾಗಿರುತ್ತೆ. ಟ್ರೈ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ.